ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ, ನಮ್ಮ ಮಾತುಗಳು ನಮಗೇ ಕೇಳಿಸುವುದಿಲ್ಲ, ಇನ್ನು ಅವರಿಗೆಲ್ಲಿ ಕೇಳಿಸುತ್ತದೆ? ಇಲ್ಲಿ ಮೂರು ಪುಟ್ಟ ಹೃದಯಸ್ಪರ್ಶಿ ಘಟನೆಗಳಿವೆ. ಮೊದಲನೆಯದು, ಕೆಲವು ದಶಕಗಳ ಹಿಂದೆ ಒಂದು ದಿನ ಕನ್ನಡದ ಹಿರಿಯ ಚಿತ್ರನಟ ಟಿ.ಎನ್. ಬಾಲಕೃಷ್ಣರವರು ಸಾಹುಕಾರರೊಬ್ಬರ ಜೊತೆ ಮಾತನಾಡುತ್ತಿದ್ದರು. ಅವರು ತಾವು ಕಟ್ಟಲು ಪ್ರಯತ್ನಿಸುತ್ತಿದ್ದ ಅಭಿಮಾನ್ ಸ್ಟುಡಿಯೋದ ವಿವರಗಳನ್ನು ನೀಡಿ, ಕನ್ನಡ ನಾಡಿನಲ್ಲಿ ಒಂದು ಸುಸಜ್ಜಿತ ಸ್ಟುಡಿಯೋ ಆಗಬೇಕೆಂಬ ಹಂಬಲದೊಂದಿಗೆ ಆರಂಭಿಸಿದ ಯೋಜನೆ ಹಣದ ಅಭಾವದಿಂದ ಮಧ್ಯದಲ್ಲೇ ನಿಂತು ಹೋಗಿರುವುದನ್ನು, ತಾವು ಸಾಲಗಾರರಾಗಿ ಪಡಬಾರದ ಪಾಡನ್ನು ಪಡುತ್ತಿರುವುದನ್ನು ವಿವರಿಸಿ, ನೀವು ಕೊಂಚ ಸಹಾಯ ಮಾಡಿದರೆ ಯೋಜನೆ ಕಾರ್ಯರೂಪಗೊಳ್ಳುತ್ತದೆ, ಸ್ಟುಡಿಯೋ ಸಿದ್ಧವಾಗುತ್ತದೆ, ಇಷ್ಟೆಷ್ಟು ವರ್ಷಗಳಲ್ಲಿ ನಿಮ್ಮ ಹಣವನ್ನು ಹಿಂತಿರುಗಿಸಲಾಗುತ್ತದೆ ಎಂದೆಲ್ಲ ಬಹಳ ಭಾವನಾತ್ಮಕವಾಗಿ ಸುಮಾರು 1 ಗಂಟೆಗಳ ಕಾಲ ವಿವರಿಸಿದರು. ಸಾಹುಕಾರರು ನಮ್ಮ ತೀರ್ಮಾನವನ್ನು ನಂತರ ತಿಳಿಸುತ್ತೇವೆ ಎಂದು ಹೇಳಿ ಹೊರಟು ಹೋದರು. ಅಲ್ಲಿದ್ದ ಯುವಕನೊಬ್ಬನಿಗೆ ಇದನ್ನೆಲ್ಲ ನೋಡಿ ಅಯ್ಯೋ ಎನಿಸಿತು. ಅವರು ಬಾಲಕೃಷ್ಣ ಅವರಿಗೆ, ನಿಮ್ಮ ಮಾತು ಅವರಿಗೆ ಕೇಳಿಸಲೇ ಇಲ್ಲವಾ? ಅವರು ಮನಸ್ಸು ಮಾಡಿದರೆ ನಿಮಗೆ ಬೆಂಬಲ ಕೊಡುವುದು ಕಷ್ಟವೇನಲ್ಲ ಎಂದರು. ಆಗ ಬಾಲಕೃಷ್ಣರವರು ನಕ್ಕು, ನನ್ನ ಮಾತುಗಳು ನನಗೇ ಕೇಳಿಸುವುದಿಲ್ಲ, ಇನ್ನು ಅವರಿಗೆಲ್ಲಿ ಕೇಳಿಸುತ್ತದೆ ಎಂದು ಹೇಳಿದರು. ಯುವಕ ಪಕ್ಕದಲ್ಲಿದ್ದವರನ್ನು ಅವರು ಹಾಗೇಕೆ ಹೇಳಿದರು ಎಂದು ಕೇಳಿದಾಗ ಬಾಲಕೃಷ್ಣ ಅವರು ಶ್ರವಣಶಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ, ಅವರ ಮಾತು ಅವರಿಗೆ ಕೇಳಿಸದಷ್ಟು ಕಿವುಡು, ಒಂದು ಶಬ್ದವೂ ಕೇಳಿಸುವುದಿಲ್ಲ ಎಂದಾಗ ಅವರ ಮಾತಿನ ಅರ್ಥ ಯುವಕನಿಗೆ ಆಯಿತು. ಎರಡನೆಯದು, ಟೆಲಿಫೋನ್ ಉಪಕರಣವನ್ನು ಕಂಡುಹಿಡಿದವ ಅಲೆಕ್ಸಾಂಡರ್ ಗ್ರಹಾಂ ಬೆಲ್. ಆ ದಿನಗಳಲ್ಲಿ ಅತ್ಯಾಧುನಿಕ ಉಪಕರಣವಾಗಿದ್ದ ಟೆಲಿಫೋನ್ ಜಗತ್ತಿನಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು ತಂದಿತು. ಆದರೆ ಟೆಲಿಫೋನನ್ನು ಜಗತ್ತಿಗೆ ಪರಿಚಯಿಸಿದ ಗ್ರಹಾಂ ಬೆಲ್ ತಮ್ಮ ಪತ್ನಿ ಮತ್ತು ಏಕಮಾತ್ರ ಪುತ್ರಿಯೊಂದಿಗೆ ಎಂದೂ ಫೋನಿನಲ್ಲಿ ಮಾತನಾಡಲೇ ಇಲ್ಲವಂತೆ. ಏಕೆಂದರೆ ಅವರಿಬ್ಬರೂ ಕಿವುಡರು. ಅವರಿಗೂ ಒಂದು ಶಬ್ದವೂ ಕೇಳಿಸುತ್ತಿರಲಿಲ್ಲ. ಇನ್ನು ಫೋನಿನಲ್ಲಿ ಮಾತನಾಡುವುದೆಲ್ಲಿಂದ ಬಂತು? ಮೂರನೆಯದು, ಪ್ರಖ್ಯಾತ ಹಾಡುಗಾರರಾದ ಕೆ.ಜೆ. ಯೇಸುದಾಸರನ್ನು ಹಿಂದಿ ಚಲನಚಿತ್ರರಂಗದ ಸಂಗೀತ ಕ್ಷೇತ್ರಕ್ಕೆ ಪರಿಚಯ ಮಾಡಿಸಿದವರು ಹೆಸರಾಂತ ಸಂಗೀತ ನಿರ್ದೇಶಕ ರವೀಂದ್ರ ಜೈನ್. ಯೇಸುದಾಸರ ಹಾಡುಗಾರಿಕೆಯಿಂದ ರವೀಂದ್ರ ಜೈನ್ ಬಹಳ ಪ್ರಭಾವಿತರಾಗಿದ್ದರು. ಹುಟ್ಟುವಾಗಲೇ ಅಂಧರಾಗಿದ್ದ ರವೀಂದ್ರ ಜೈನ್ ಹತ್ತಾರು ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದರು, ಖ್ಯಾತಿ ಗಳಿಸಿದರು. ರಾಮಾಯಣ, ಲವಕುಶ ಸೇರಿದಂತೆ ಅನೇಕ ದೂರದರ್ಶನದ ಸೀರಿಯಲ್ಗಳಿಗೂ ಸಂಗೀತ ನಿರ್ದೇಶನ ಮಾಡಿ ಜನಪ್ರಿಯರಾದವರು. ಅವರಿಗೆ 1985ರಲ್ಲಿ ಅತ್ಯುತ್ತಮ ಸಂಗೀತ ನಿರ್ದೇಶಕರೆಂದು ಫಿಲಂಫೇರ್ ಪ್ರಶಸ್ತಿ ದೊರಕಿತು. ಪ್ರಶಸ್ತಿ ವಿತರಣೆಯ ನಂತರ ಪತ್ರಕರ್ತರು ಜೈನ್ರನ್ನು, ಎರಡೂ ಕಣ್ಣುಗಳಿಲ್ಲದೆ ಹುಟ್ಟಿದ ನೀವು ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಸಾಧನೆ ಅತ್ಯಮೋಘವಾದದ್ದು. ನೋಡುವ ಶಕ್ತಿಯನ್ನು ದೇವರು ನಿಮಗೆ ಕರುಣಿಸಿದ್ದರೆ ನೀವು ಏನನ್ನು ನೋಡಲು ಬಯಸುತ್ತೀರಿ ಎಂದು ಕೇಳಿದಾಗ ಅವರು, ಯೇಸುದಾಸ್ ಅವರು ಎಂತಹ ಅದ್ಭುತ ಹಾಡುಗಾರರೆಂದರೆ ನನ್ನ ಕಣ್ಣುಗಳಿಗೆ ನೋಡುವ ಶಕ್ತಿ ಬಂದರೆ ನಾನು ಮೊದಲು ನೋಡಬಯಸುವುದು ಯೇಸುದಾಸ್ ಮುಖವನ್ನು ಎಂದರಂತೆ. ಈ ಮೂರು ಪುಟ್ಟ ಘಟನೆಗಳಲ್ಲಿ ದೊಡ್ಡ ಸಂದೇಶವೇನೂ ಇಲ್ಲ, ಆದರೆ ಹೃದಯ ಸ್ಪರ್ಶಿಯಾಗಿದೆ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.